ನಮಸ್ಕಾರ. ಈ ವ್ಯಾಪಾರ ಮಾಡಿದರೆ ಮಾತ್ರ ನಿಮಗೆ ಜೀವನ ಪರ್ಯಂತ ದುಡ್ಡು ಇದ್ದೇ ಇರುತ್ತೆ. ಇದು ನಿಮಗೆ 30ನೇ ವಯಸ್ಸಿನಿಂದ 50ನೇ ವಯಸ್ಸಿನೊಳಗಡೆ ಈ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಬೇಕು. ಇದು ಮಕರ ರಾಶಿ, ಕುಂಭರಾಶಿ, ಕರ್ಕಾಟಕ ರಾಶಿ, ಪುಷ್ಯ ನಕ್ಷತ್ರದವರಿಗೆ, ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರದವರಿಗೆ ಏಳು ಮಾಡಿಸಿರೋ ಅಂಥ ಬಿಸ್ನೆಸ್. ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವರಿಗೆ ಈ ಬಿಸ್ನೆಸ್ಸು ಮಾಡಿದರೆ ಅದು ನಿಮಗೆ 30ನೇ ವಯಸ್ಸಿನಿಂದ 50ನೇ ವಯಸ್ಸಿನೊಳಗಡೆ ಈ ಬಿಸ್ನೆಸ್ಸು ಸ್ಟಾರ್ಟ್ ಮಾಡಬೇಕು. ಗ್ಯಾರಂಟಿ ಲಕ್ಷ ಲಕ್ಷ ಕೋಟಿ ಗಳಿಸ್ತೀರ. ಅದರಲ್ಲೂ ಈ ಬಿಸ್ನೆಸ್ ಮಾಡಬೇಕಂದ್ರೆ ನಿಮ್ಮ ಜಾತಕದಲ್ಲಿ ಶನಿ ಲಾಭಸ್ಥಾನದಲ್ಲಿರಬೇಕು. ಲಗ್ನದಿಂದ ಲಾಭಸ್ಥಾನ ಮಕರ ರಾಶಿ ಅಥವಾ ಕುಂಭರಾಶಿ ಅಥವಾ ತುಲಾ ರಾಶಿಯಲ್ಲಿ ಇರಬೇಕು. ಈ ಒಂದು ಬಿಸ್ನೆಸ್ಸು ವ್ಯಾಪಾರ ಯಾವುದಪ್ಪ ಅಂದರೆ petrol bunk business. Petrol bunk business ಮಾಡಿದರೆ ಮಾತ್ರ ಜೀವನ ಪರ್ಯಂತ ದುಡ್ಡು ಬಂದೇ ಬರುತ್ತೆ ಖಂಡಿತವಾಗ್ಲೂ. ಏನು ಸಾರ್, ಈ ಪೆಟ್ರೋಲ್ ಬಂಕ್ ಬಿಸ್ನೆಸ್ ಮಾಡಬೇಕಂದ್ರೆ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಬೇಕಪ್ಪ ಅಂದರೆ ಮಾಡಬೇಕು. ದುಡ್ಡು ಹಾಕಿದರೆ ತಾನೇ ದುಡ್ಡು ಬರಲಿಕ್ಕೆ ಸಾಧ್ಯ. ಇಬ್ಬರು ಪಾರ್ಟ್ನರ್ಶಿಪ್ನಲ್ಲಿ ಈ ಬಿಸ್ನೆಸ್ಸು ಮಾಡಿ ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಗಳಿಸ್ತೀರಾ. ಅಷ್ಟಕ್ಕೊಂದು ಪ್ರಾಫಿಟ್ ಇದೆ, ಲಾಭ ಇದೆ. ಅದರಲ್ಲೂ ಈ ಧನುರ್ಲಗ್ನದಲ್ಲೇ ಆಗಿ ಶನಿ ತುಲಾರಾಶಿಯಲ್ಲಿ ಉಚ್ಚವಾಗಿರಬೇಕು. ಮೀನ ಲಗ್ನದಲ್ಲೇ ಆಗಿ ಶನಿ ಮಕರ ರಾಶಿ ಲಾಭಸ್ಥಾನದಲ್ಲಿರಬೇಕು. ಮೇಷರಾಶಿಯಲ್ಲೇ ಆಗಿ ಶನಿ ಕುಂಭರಾಶಿಯಲ್ಲಿ ಲಾಭಸ್ಥಾನದಲ್ಲಿ ಇರಬೇಕು. ಈ ಒಂದು ಕಾಂಬಿನೇಷನ್ಸುಗಳು ಇದ್ದವರಿಗೆ ಮಾತ್ರ ಸಿಕ್ಕಾಬಟ್ಟೆ. ಶನಿ ಅಂದ್ರೇ ಇಲ್ಲಿ ಪೆಟ್ರೋಲ್ ಬಂಕು. ಕರ್ಕಾಟಕ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಮಕರ ಕುಂಭ ರಾಶಿಯವರಿಗೆ ಏಳು ಮಾಡಿಸಿರೋ ಬಿಸ್ನೆಸ್ಸು. ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಗಳಿಸ್ತೀರ. ಯಾವಾಗ? 30ನೇ ವಯಸ್ಸಿನಿಂದ 50ನೇ ವಯಸ್ಸಿನೊಳಗಡೆ ನೀವು ಸ್ಟಾರ್ಟ್ ಮಾಡಬೇಕು. ಸರಿಯಾಗಿ ಜಾತಕ ಚೆಕ್ ಮಾಡಿಸ್ಕೊಂಡು ಮಾಡಿದರೆ ಮಾತ್ರ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಗಳಿಸಲಿಕ್ಕೆ ಸಾಧ್ಯ. ನಮಸ್ಕಾರ.